ನಮಸ್ಕಾರ ಎಲ್ಲರಿಗೆ. ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸದ್ಯ ಕೆಲವೇ ದಿನಗಳಲ್ಲಿ ಆ, ಗಣೇಶೋತ್ಸವ ಕೂಡ ಬರ್ತಾ ಇದೆ. ಹೀಗಾಗಿ ಆ, ಈ ಬಾರಿ ಗಣೇಶ ವಿಸರ್ಜನೆ ಹಾಗೂ ಈದ್ ಮಿಲಾದ್ ಹಬ್ಬ ಒಂದೇ ದಿನ ಬರ್ತಾ ಇರುವುದರಿಂದ ಇದನ್ನ ಮನಗಂಡಂತ ಮುಸ್ಲಿಂ ಸಮಾಜದ ಬಾಂಧವರು, ಅಂಜುಮನ್ ಕಮಿಟಿಯವರು ಆ, ಆ ಒಂದು ಈದ್ ಮಿಲಾದ್ ಹಬ್ಬದ ದಿನಾಂಕವನ್ನು ಬದಲಿ ಮಾಡಿಕೊಂಡಿದ್ದಾರೆ. ಹೀಗಾಗಿ ಸಮಸ್ತ ಹಿಂದೂ ಹೃದಯದ ಪರವಾಗಿ ಎಲ್ಲಾ ಮುಸ್ಲಿಂ ಬಾಂಧವರಿಗೆ ಈ ಒಂದು ನಿರ್ಣಯಕ್ಕಾಗಿ ತಮಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದ್ರೆ ಸಾಮಾಜಿಕವಾಗಿ ನಾವು ಶಾಂತತೆ ಮತ್ತು ಸೌಹಾರ್ದತೆ ಕಾಪಾಡುವ ನಿಟ್ಟಿನಲ್ಲಿ ಈ ಒಂದು ಕ್ರಮ ಅತ್ಯವಶ್ಯಕವಾಗಿತ್ತು. ಹೀಗಾಗಿ ಇದನ್ನ ಆ, ಮಾಡಿದಂತ ಸಮಸ್ತ ಮುಸ್ಲಿಂ ಸಮಾಜದ ಬಾಂಧವರಿಗೆ ಆ, ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದರ ಜೊತೆಗೆ ಆ, ನಮ್ಮ ಹಿಂದೂ ಆ, ಹೃದಯದ ಯುವಕರಿಗೂ ನಾನೊಂದು ವಿನಂತಿಯನ್ನ ಮಾಡ್ತೇನೆ. ಸಾಮಾಜಿಕ ಹಿತದೃಷ್ಟಿಯಿಂದ ಸಮಾಜದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ನಾವು ಕೂಡ ಗಣೇಶೋತ್ಸವ, ಅದರ ಜೊತೆಗೆ ಗಣೇಶ ವಿಸರ್ಜನೆ ಆ, ಸಂದರ್ಭದಲ್ಲಿ ನಾವು ಅದನ್ನ ಮನಗಂಡು ನಮ್ಮ ಆ, ಆ, ಅದರ ಅದರ ಬಗ್ಗೆ ಇರುವಂತ ಎಲ್ಲಾ ಆ, ಪರಿಮಿತಿಗಳನ್ನ ಆ, ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಾವುದೇ ಶಾಂತಿ ಭಂಗ ಆಗುವಂತ ಕೆಲಸವನ್ನ ಮಾಡೋದು ಆ, ಆಗ್ಬಾರ್ದು. ಆ, ಎಷ್ಟು ನಮ್ಮ ಸಂಭ್ರಮ ಇರುತ್ತೋ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ಕೂಡ ಆಗದಂತೆ ನಾವು ನಡ್ಕೊಂಡ್ರೆ ಅದು ಒಂದು ಆ, ಶಾಂತಿಯಾಗಿ ಒಂದು ನಾವು ಹಬ್ಬವನ್ನ ಆಚರಿಸಿದಂಗಾಗುತ್ತೆ. ಹೀಗಾಗಿ ಇದನ್ನ ಇದನ್ನ ಮನಗಂಡು, ಯಾಕಂದ್ರೆ ಡಿಜೆ ಹಚ್ಚೋದಾಗ್ಲಿ ಆ, ಇನ್ನೂ ಅನೇಕ ಸೆಲೆಬ್ರೇಷನ್ಗಳಾಗ್ಲಿ ಮಾಡ್ತಾ ಇರಬೇಕಾದ್ರೆ ಅದರಿಂದ ಇನ್ನೊಬ್ಬರಿಗೆ ಧಕ್ಕೆ ಉಂಟಾಗಬಾರ್ದು ಅನ್ನುವಂತ ಮನಸ್ಥಿತಿಯಿಂದ ಈ ಒಂದು ವಿಡಿಯೋನ ತಮಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲಾ ಬಾಂಧವರು ಇದನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಬಾರಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತು ಮುಗಿಸ್ತಾ ಇದ್ದೇನೆ.